ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲ ಹೋಮ್ ಟೌನ್ ಸ್ಟುಡಿಯೋಕ್ಕೆ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ಭಾರತ ಹಿಂದೂ ರಾಷ್ಟ್ರ ಆಗಬೇಕು ಬೇಡವೋ? ಭಾರತ ಹಿಂದೂ ರಾಷ್ಟ್ರ ಆಗಬೇಕು ಅಂತ ಪ್ರತಿದಿನ ಒಂದಷ್ಟು ಸಂಘಟನೆಗಳು, ಪಕ್ಷಗಳು, ಜನರು ಹೋರಾಟವನ್ನು ಮಾಡ್ತಾ ಇದ್ದರೆ, ಇಲ್ಲ ಇಲ್ಲ, ಭಾರತ ಜಾತ್ಯತೀತ ರಾಷ್ಟ್ರವಾಗಿಯೇ ಇರಬೇಕು ಅಂತ ಒಂದಷ್ಟು ಪಕ್ಷಗಳು, ಸಂಘಟನೆಗಳು ಕೂಗಾಡ್ತಾ ಇದೆ. ಹಾಗಾದರೆ ಭಾರತ ಹಿಂದೂ ರಾಷ್ಟ್ರ ಹೌದೋ ಅಲ್ಲವೋ? ಭಾರತ ಹಿಂದೂ ರಾಷ್ಟ್ರ ಆಗಬೇಕು ಬೇಡವೋ? ಇದನ್ನು ನೀವು ನಮಗೆ ಕಾಮೆಂಟ್ ಮೂಲಕ ತಿಳಿಸಿ. ಸ್ನೇಹಿತರೆ, 1947ರಲ್ಲಿ ಭಾರತವನ್ನು ಮೂರು ತುಂಡು ಮಾಡಲಾಯಿತು. ಅದರಲ್ಲಿ ಒಂದು ತುಂಡು ಭಾರತ, ಇನ್ನೆರಡು ತುಂಡು ಪೂರ್ವ ಮತ್ತು ಪಶ್ಚಿಮ ಪಾಕಿಸ್ತಾನಗಳಾದವು. ನಂತರದಲ್ಲಿ ಅದೇ ಭಾಗಗಳು ಬಾಂಗ್ಲಾದೇಶ, ಪಾಕಿಸ್ತಾನಗಳಾದವು. ಅವೆರಡೂ ಭೂಪ್ರದೇಶಗಳು ಇಂದು ಮುಸ್ಲಿಂ ರಾಷ್ಟ್ರಗಳಾಗಿದೆ. ಆದರೆ ಭಾರತ ಮಾತ್ರ ಜಾತ್ಯತೀತ ರಾಷ್ಟ್ರ ಅಂತ ಯಾರು ಮಾಡಿದರು? ಧರ್ಮದ ಆಧಾರದಲ್ಲಿ ಮುಸ್ಲಿಮರಿಗೆ ಪ್ರತ್ಯೇಕ ರಾಷ್ಟ್ರ ಅನ್ನುವಂತಹ ನಿಲುವಿನ ಮೇಲೆ ಭಾಗವಾದದ್ದೇ 1947ರ ವಿಭಜನೆ. ಆದರೆ ಅವೆರಡು ರಾಷ್ಟ್ರಗಳು ಮುಸ್ಲಿಂ ರಾಷ್ಟ್ರಗಳಾದ ಮೇಲೆ ಉಳಿದದ್ದು ಹಿಂದೂ ರಾಷ್ಟ್ರ ತಾನೇ. ಅದ್ಯಾಕೆ ಆಗಲಿಲ್ಲ? ವಿಡಿಯೋದ ಮೂಲಕ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ, ಹಾಗೇನೆ ನಮ್ಮ ಚಾನಲನ್ನು ಬೆಂಬಲಿಸಿ. ವೀಕ್ಷಕರೇ, ಪ್ರಪಂಚದಲ್ಲಿ 200 ಕೋಟಿ ಕ್ರೈಸ್ತರಿಗೆ 150 ದೇಶಗಳಿದೆ. 120 ಕೋಟಿ ಸುನ್ನಿಗಳಿಗೆ 50 ದೇಶಗಳಿದೆ. 30 ಕೋಟಿ ಶಿಯಾಗಳಿಗೆ 58 ದೇಶಗಳಿದೆ. 80 ಕೋಟಿ ಬೌದ್ಧರಿಗೆ 10 ದೇಶ ಇದೆ. ಇನ್ನು 5 ಕೋಟಿ ಯಹೂದಿಗಳಿಗೆ ಒಂದು ದೇಶ ಇದೆ. ಆದರೆ 100 ಕೋಟಿಗೂ ಅಧಿಕ ಇರುವ ಹಿಂದೂಗಳಿಗೆ ಒಂದು ಹಿಂದೂ ರಾಷ್ಟ್ರವಿಲ್ಲ. ಇದಕ್ಕೆ ಕಾರಣ ಏನಾಗಿರ್ಬೋದು? ನಮ್ಮಲ್ಲೇ ಇರುವಂತಹ ಧರ್ಮದ್ರೋಹಿಗಳು ಇದಕ್ಕೆ ಕಾರಣ. ವೀಕ್ಷಕರೇ, ಹಾಗಾದರೆ ಹಿಂದೂ ರಾಷ್ಟ್ರ ನಿರ್ಮಾಣ ಹೇಗೆ ಸಾಧ್ಯ? ಏಪ್ರಿಲ್ 2ರಂದು ಬಾಗೇಶ್ವರ ಧಾಮ ಪೀಠದ ಮುಖ್ಯಸ್ಥರಾದಂತಹ ಧೀರೇಂದ್ರ ಕೃಷ್ಣ ಶಾಸ್ತ್ರೀಜಿಯವರು ಈಗಾಗಲೇ ಹಿಂದೂ ಗ್ರಾಮಕ್ಕೆ ಶಂಕುಸ್ಥಾಪನೆಯನ್ನು ಮಾಡಿದ್ದಾರೆ. ಈ ಹಿಂದೂ ಗ್ರಾಮದಲ್ಲಿ 1000 ಕುಟುಂಬಗಳು ಸನಾತನ ವೈದಿಕ ಪರಂಪರೆಯನ್ನು ಆಧರಿಸಿ ಜೀವನವನ್ನು ನಡೆಸುತ್ತವೆ. ಈ ಹಿಂದೂ ಗ್ರಾಮಕ್ಕೆ ಬಾಗೇಶ್ವರಧಾಮ ಜನಸೇವಾ ಸಮಿತಿಯು ಭೂಮಿಯನ್ನು ಒದಗಿಸಿದೆ. ಈ ಹಿಂದೂ ಗ್ರಾಮದಲ್ಲಿ ಯಾರೂ ಭೂಮಿಯನ್ನು ಕೊಂಡುಕೊಳ್ಳಲು ಅಥವಾ ಮಾರಲು ಸಾಧ್ಯವಿಲ್ಲ. ಯಾಕೆಂದರೆ ಧರ್ಮ ವಿರೋಧಿ ಶಕ್ತಿಗಳು ಅತಿ ಆಸೆಯನ್ನು, ಹಣದ ಆಸೆಯನ್ನು ತೋರಿಸಿ ಅಲ್ಲಿ ಭೂಮಿಯನ್ನು ಖರೀದಿಸಿ ಹಿಂದೂ ವಿರೋಧಿ ಕೆಲಸಗಳನ್ನು ಮಾಡಬಹುದು ಎನ್ನುವ ಕಾರಣಕ್ಕಾಗಿ. ಹಾಗೆಯೇ ಈ ಭೂ ಪ್ರದೇಶದಲ್ಲಿ ಹಿಂದೂಯೇತರರಿಗೆ ಪ್ರವೇಶ ಇರುವುದಿಲ್ಲ. ಹಿಂದೂ ಧರ್ಮವನ್ನು ನಂಬುವ ಹಾಗೆಯೇ ಗೌರವಿಸುವ ವ್ಯಕ್ತಿಗಳಿಗೆ ಮಾತ್ರ ಇಲ್ಲಿ ಪ್ರವೇಶ. ಹಾಗೆಯೇ ಇಲ್ಲಿರುವಂತಹ ಭೂಮಿಯಲ್ಲಿ ಮನೆಗಳನ್ನು ಬಾಡಿಗೆಯ ರೀತಿಯಲ್ಲಿ ಪಡೆಯಬಹುದು, ಆದರೆ ಕೊಂಡುಕೊಳ್ಳಲು ಸಾಧ್ಯವಿಲ್ಲ.
ದೇಶದ ಮೊದಲ ಹಿಂದೂ ಗ್ರಾಮಕ್ಕೆ ಅಡಿಪಾಯ ಹಾಕಿದಂತಹ ಧೀರೇಂದ್ರ ಕೃಷ್ಣ ಶಾಸ್ತ್ರೀಜಿಯವರು hindu rashtra ನಿರ್ಮಾಣವಾಗುವುದು ಹೇಗೆ ಎಂಬುದನ್ನು ವಿವರಿಸಿದರು. ಹಿಂದೂ ಕುಟುಂಬಗಳು, ಹಿಂದೂ ಸಮಾಜ, ಹಿಂದೂ ಗ್ರಾಮಗಳು, ನಂತರದಲ್ಲಿ ಹಿಂದೂ ತಾಲೂಕುಗಳು, ಹಿಂದೂ ಜಿಲ್ಲೆಗಳು ಮತ್ತು ಹಿಂದೂ ರಾಜ್ಯಗಳು ರಚನೆಯಾಗುತ್ತವೆ ಎಂದು ತಿಳಿಸಿದರು. ಇದಾದ ನಂತರ ನಮ್ಮ ದೇಶ hindu rashtra ಎಂಬ ಭಾವನೆ ಮೂಡುತ್ತದೆ. ಆಗ ಹಿಂದೂ ರಾಷ್ಟ್ರದ ಕನಸು ನನಸಾಗುತ್ತದೆ ಎಂದು ಅವರು ತಿಳಿಸಿದರು. ಇದಾಗಿತ್ತು ಸ್ನೇಹಿತರೆ ಈ ವಿಡಿಯೋದಲ್ಲಿ ನಿಮಗೆ ನೀಡ್ತಾ ಇರುವಂತಹ ಮಾಹಿತಿ. ಮೊದಲ ಹಿಂದೂ ಗ್ರಾಮದ ಶಂಕುಸ್ಥಾಪನೆ ಹಾಗೂ ಹಿಂದೂ ರಾಷ್ಟ್ರದ ಕಲ್ಪನೆಯ ಕುರಿತಾಗಿ ನಿಮಗಾಗಿ ಈ ವಿಡಿಯೋ. ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗೋಣ. ನಿಮ್ಮ ಬೆಂಬಲ ನಮಗಿರಲಿ. ನಮಸ್ಕಾರ.